ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 25/12/24. ಬೊಲ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕ್ಲೆ, ಹೆಜ್ಜೆ ಹೆಜ್ಜೆಟ್ಲ ಶ್ರೀಮತದ ಅನುಸಾರ ನಡಪುನನೆ ಅತ್ಯುತ್ತಮ ಚಾರ್ಟ್ ಆದುಂಡು. ವಾ ಜೋಕ್ಲೆಗ್ ಶ್ರೀಮತದ ಬೆಲೆಯುಂಡೋ ಅಕುಲು ಅವಶ್ಯವಾದ ಮುರಳಿನ ಓದುವೆರು. ಪ್ರಶ್ನೆ: ನಿಕುಲು ಈಶ್ವರನ ಜೋಕುಲ್ನೊಟ್ಟಿಗೆ ವಾ ಪ್ರಶ್ನೆನು ಏರ್ಲ ಕೇನೆರೆ ಸಾಧ್ಯ ಇಜ್ಜಿ? ಉತ್ತರ: ನಿಕುಲು ಖುಷಿಯಾದುಲ್ಲರ ಪಂದ್ ನಿಕುಲು ಜೋಕ್ಲೆನ್ ಏರ್ಲ ಕೇಂದ್ರ ಸಾಧ್ಯ ಇಜ್ಜಿ. ದಯಪಂಡ ನಿಕುಲು ಪನ್ಪರು, ಎಂಕುಲು ಸದಾ ಖುಷಿಯಾದುಲ್ಲ, ಪರಬ್ರಹ್ಮದ ಪುನಂಚಿನ ಪರಮಾತ್ಮನ ಪಡೆಪುನ ಚಿಂತೆ ಇತ್ತುಂಡು. ಆರು ತಿಕ್ಕದು ಬುಡಿಯರು ಪಂದಿತ್ತುಂಡ ನನ ವಾ ಪಾತ್ರದ ಚಿಂತೆ ಮಲ್ಪೊಡು. ನಿಕುಲು ಭಲೆ ರೋಗಿಯಾದಿತ್ತುಂಡಲ ಸಹ ಎಂಕುಲು ಪ್ರಸನ್ನಾದುಲ್ಲ ಪಂದ್ ಪನ್ಪ. ಈಶ್ವರನ ಜೋಕ್ಲೆಗ್ ಒವ್ವೇ ಪಾತ್ರದ ಚಿಂತೆ ಇಜ್ಜಿ. ಮುಕುಲ ಮಿತ್ತ್ ಮಾಯದ ಪ್ರಭಾವ ಆದುಂಡು ಪನ್ಪುನೆನ್ ಬಾಬಾ ತೂನಗ ಕೇನುವೆರು, ಜೋಕ್ಲೆ ಪ್ರಸನ್ನ ಚಿತ್ತ ಆದುಲ್ಲರ? ಓಂ ಶಾಂತಿ. ಬಾಬಾ ತೆರಿಪವೆರು, ಜೋಕುಲ್ನ ಬುದ್ಧಿಡಿಂದು ಅವಶ್ಯವಾದ ಉಪ್ಪುಂಡತೆ. ಎಂಕಲ್ನ ಬಾಬಾ ಅಪ್ಪಲ ಆದುಲ್ಲೆರು, ಶಿಕ್ಷಕ ಬೊಕ್ಕ ಸದ್ಗುರುಳ ಆದುಲ್ಲೆರು. ಈ ನೆನಪುಡು ಅವಶ್ಯವಾದ ಉಪ್ಪುವೆರು. ಈ ನೆನಪುನು ಏಪಲ ಏರ್ಲ ಕಲ್ಪೆರೆ ಸಾಧ್ಯ ಇಜ್ಜಿ. ಕಲ್ಪ ಕಲ್ಪಲ ಬಾಬುನಿ ಬತ್ತದು ಕಲ್ಪವೆರು. ಆರು ಜ್ಞಾನಸಾಗರ ಪತಿತ ಪಾವನಾದುಲ್ಲೆರು. ಇಂದೆನ್ ಇತ್ತೆನೆ ತೆರಿಪಾವಡಾಪುಂಡು. ಜ್ಞಾನದ ನೇತ್ರ ದಿವ್ಯ ಬುದ್ಧಿ ತಿಕ್ಕುದುಂಡು. ಭಲೆ ಜೋಕ್ಲು ತೆರಿಯೊಂದರು, ಆಂಡ ಬಾಬನೆ ಮರೆತು ಪೋಪರು ಪಂದಿತ್ತಂಡ ಶಿಕ್ಷಕ ಬೊಕ್ಕ ಸದ್ಗುರು ಎಂಚ ನೆನಪುಗು ಬರ್ಪೆರು. ಮಾಯೆ ಮಸ್ತ್ ಪ್ರಬಲವಾದುಂಡು. ಅವು ಬಾಬನ ಮೂಜಿ ರೂಪನೆ ಮರಪದು ಬುಡ್ಪುಂಡು. ಎಂಕುಲು ಸೋತು ಪೋಯ ಪಂದ್ ಪನ್ಪೆರು. ಅಂಚೆನೆ ತೀಯೆರಡ ಹೆಜ್ಜೆ ಹೆಜ್ಜೆಡು ಪದಮನಾಥ ಸಂಪಾದನೆ ಉಂಡು. ಆಂಡ ಸೋಲನ್ನು ಅನುಭವಿಸೇರಡ ಪದಮದಾತು ಎಂಚಾಪುಂಡು. ದೇವತೆಲೆಗ್ ಪದಮದ ಚಿಹ್ನೆಯನ್ನು ತೊಜ್ಪವೆರು. ಇಂದು ಈಶ್ವರನ ವಿದ್ಯೆಯಾದುಂಡು. ಈ ರೀತಿ ಮನುಷ್ಯನ ವಿದ್ಯೆ ಏಪಲ ಉಪ್ಪೆರೆ ಸಾಧ್ಯ ಇಜ್ಜಿ. ಭಲೆ ದೇವತೆಲ್ನ ಮಹಿಮೆ ಮಲ್ಪೊಡಾಪುಂಡು. ಆಂಡಲ ಸಹ ಸರ್ವಶ್ರೇಷ್ಠರು ಒರಿಯೇ ಬಾಬಾದುಲ್ಲೆರು. ಬಾಕಿ ದೇವತೆಲ್ನ ಮಹಿಮೆ ಎಂಚಿನಾದುಂಡು. ಇನಿ ಕನಿಷ್ಠರು ಎಲ್ಲ ರಾಜರು. ಇತ್ತೆ ನಿಕುಲು ಪುರುಷಾರ್ಥ ಮಲ್ತದು ಇಂಚಿನ ದೇವತೆ ಆದುಲ್ಲರು. ನಿಕುಲೆ ತೆರಿದುಂಡು ಈ ಪುರುಷಾರ್ಥಡು ಮಸ್ತ್ ಜನ ಅನುತ್ತೀರ್ಣ ಆಪೆರು. ಜ್ಞಾನವಂತೂ ಮಸ್ತ್ ಸಹಜ. ಆಂಡಲ ಸಹ ಇಂದೆಟ್ ಕೆಲವರೇ ಉತ್ತೀರ್ಣ ಆಪೆರು. ದಾಯೆಗ್ ಮಾಯೆ ಪದೇ ಪದೇ ಮರಪದ ಬಿಡ್ಪುಂಡು. ತಮ್ಮ ಚಾರ್ಟ್ ದಿಲೆ ಪಂದ್ ಬಾಬಾ ಪನ್ಪೆರು. ಆಂಡ ಜೋಕುಲು ಬರೆಪುನನೇ ಇಜ್ಜಿ. ಓಡೆ ಮುಟ್ಟ ಬರೆಪುಜರೋ ಒಂಜಿ ವೇಳೆ ಪಂಡ ಓಡೆ ಮುಟ್ಟ ಬರೆಪೆರೋ ಒಂಜಿ ವೇಳೆ ಬರೆಂಡಲ ಸಹ ಕೆಲವೊಂದು ಸರಿ ಮಸ್ತ್ ಮಿತ್ತ್ ಕೆಲವೊಂದು ಸರಿ ಮಸ್ತ್ ತಿರ್ತ್. ಏರು ಹೆಜ್ಜೆ ಹೆಜ್ಜೆಡ್ ಶ್ರೀಮತದ ಲೆಕ್ಕ ನಡಪುವೆರೋ ಅಕುಲ್ನವು ಎಡ್ಡೆವು ಚಾರ್ಟ್ ಆದುಂಡು. ಬಾಬಾ ಅಂತೂ ತೆರಿಯುವೆರು. ಪಾಪ ಮೊಕಲೆಗ್ ಸಂಕೋಚ ಆಪುಂಡು ಇಜ್ಜಿ ಪಂದಿತ್ತುಂಡ ಶ್ರೀಮತನು ಕಾರ್ಯೊಡು ಕನವೊಡು. 1-2% ಪರಿಶ್ರಮರ್ದ್ ಬರೆಪೆರು. ಶ್ರೀಮತದ ಪ್ರತಿ ಆತೊಂಜಿ ಬೆಲೆ ಇಜ್ಜಿ. ಮುರಳಿ ತಿಕ್ಕುಂಡಲ ಸಹ ಓದುಜೆರ್. ಅಕಲ್ನ ಹೃದಯಗ್ ಅವಶ್ಯವಾದ ಈ ರೀತಿ ಆದುಪ್ಪು. ಬಾಬಂತು ಸತ್ಯನೇ ಪನ್ಪೆರು. ಎಂಕುಲು ಮುರಳಿನ ಓದುಜ. ಆಯ್ನೆರ್ದಾವರ ಬೇತಕ್ಲೆಗ್ ದಾದ ಕಲ್ಪವುನಿ. ಬಾಬಾ ತೆರಿಪವೆರು ಜೋಕುಲು ಎನನ್ ನೆನಪು ಮಲ್ತರಡ ಸ್ವರ್ಗದ ಮಾಲೀಕ ಆಪರು. ಇಂದೆಟ್ ಬಾಬನ ನೆನಪು ಬರ್ಪುಂಡು. ಓದವನಾರ್ನ ನೆನಪುಲ ಬತ್ತು ಬುಡ್ತುಂಡು. ಸದ್ಗತಿದಾತನ ನೆನಪುಲ ಬತ್ತುಂಡು. ಎಲ್ಯೆಲ್ಯ ಶಬ್ದಡು ಪೂರ್ಣ ಜ್ಞಾನ ಬತ್ತು ಬುಡ್ಪುಂಡು. ಮುಲ್ಪ ನಿಕುಲು ಇಂದೆನ್ ಮನನ ಮಲ್ಪರೆಗಾದ್ ಬರ್ಪರು. ಭಲೆ ಬಾಬಲ ಸಹ ಇಂದೆನೇ ತೆರಿಪವೆರು. ದಾಯೆ ಪಂಡ ನಿಕುಲೇ ಪನ್ಪರು ಬಾಬಾ ಎಂಕುಲು ಮರೆತು ಪೋಪ. ಆಯ್ನೆರ್ದಾವರ ಕುಡ ಐನ್ ಅಭ್ಯಾಸ ಮಲ್ಪರೆ ಇಡೆಗ್ ಬರ್ಪ. ಭಲೆ ಮುಲ್ಪ ಏರಾಂಡಲ ಮಲ್ಪಂಡಲ ಸಹ ಐಟ್ ಆತೊಂಜಿ ಫಲ ತಿಕ್ಕುಜಿ. ಅದೃಷ್ಟ ಇಜ್ಜಿ ಪಂದಿತ್ತಂಡ ಪುರುಷಾರ್ಥ ದಾದ ಮಲ್ಪೆರು. ಪುರುಷಾರ್ಥ ಮಲ್ಪವನಾರು ಒರಿಯೇ ಬಾಬಾದುಲ್ಲೆರು. ಇಂದೆಟ್ ಏರೆಗ್ಲ ವಿಶೇಷವಾದ ಪುರುಷಾರ್ಥ ಮಲ್ಪವುಜೆರು. ಆ ವಿದ್ಯೆಡಂತೂ ನಲ್ಲ ಹೆಚ್ಚಾದ್ ಓದರೆ ಶಿಕ್ಷಕನು ಲೆಪ್ಪುವೆರು. ಮುಲ್ಪಂತೂ ಅದೃಷ್ಟನ್ ರೂಪಿಸರೆ ಬಾಬಾ ಮಾತೆರೆಗ್ಲ ಏಕರಸವಾದ್ ಓದವೆರು. ಒರಿಯಗೊರಿ ಬೇತೆ ಬೇತೆಯಾದ್ ಕುಲ್ಲದ್ ಓದೆರೆ ಏತೊಂಜಿ ಜನ ಜೋಕುಲುಲ್ಲೆರ್. ಲೌಕಿಕ ವಿದ್ಯೆಡ್ ಏರಾಂಡಲ ಹಿರಿಯ ವ್ಯಕ್ತಿಲ್ನ ಜೋಕುಲಿತ್ತೆರ್ಡ ಅಕುಲು ಲೆಪ್ಪದ್ ನಲ್ಲ ಹೆಚ್ಚಾದ್ ಓದೆರೆ ಪನ್ಪೆರ್. ಶಿಕ್ಷಕರೆಗ್ ತೆರಿದುಪ್ಪುಂಡು. ಮೊಕುಲು ಮಸ್ತ್ ಮಂದ ಬುದ್ಧಿದಕುಲಾದುಲ್ಲೆರ್. ಆಯ್ನೆರ್ದಾವರ ಓದದ್ ಅಕ್ಲೆನ್ ಯೋಗ್ಯಾದ್ ಮಲ್ಪೆರ್. ಆಂಡ ಈ ಶಿಕ್ಷಕರು ಅಂಚನೆ ಮಲ್ಪುಜೆರ್. ಬೇರು ಮಾತೆರೆಗ್ಲ ಒಂಜೇ ಸಮನಾದ್ ಓದವೆರ್. ಹೆಚ್ಚಿನ ಪುರುಷಾರ್ಥ ಪಂಡ ಶಿಕ್ಷಕರು ಒಂತೆ ಕೃಪೆ ತೋಜಿಪವೆರ್. ಭಲೆ ಕಾಸನ್ನು ದೆತೊಂದು ವಿಶೇಷ ಸಮಯ ಕೊರ್ದು ಓದವೆರ್. ಇಂದೆರ್ದ್ ಅಕುಲು ಹೆಚ್ಚಾದ್ ಓದುದು ಬುದ್ಧಿವಂತ ಆಪೆರ್. ಆಂಡ ಮುಲ್ಪ ಬಾಬಾ ಮಾತೆರೆಗ್ಲ ಒಂಜೇ ಮಹಾಮಂತ್ರನು ಕೊರ್ಪೆರ್. ಮನ್ಮನಾಭವ. ಬಾಬಾ ಒರಿಯೇ ಪತಿತ ಪಾವನಾದುಲ್ಲೆರ್. ಆರ್ನ ನೆನಪುರ್ದೇ ಪಾವನಾಪ. ಅವು ನಿಕುಲು ಜೋಕುಲ್ನ ಕೈಟೇ ಉಂಡು. ಏತ್ ನೆನಪು ಮಲ್ಪುರೋ ಆತು ಪಾವನಾಪೆರ್. ಮಾತಲ ಪ್ರತಿಯೊರಿಯನ ಪುರುಷಾರ್ಥದ ಮಿತ್ತ್ ಆಧಾರಿತವಾದುಂಡು. ಅಕುಲಂತೂ ತೀರ್ಥಯಾತ್ರೆ ಮಲ್ಪೆರೆ ಒರಿ ನನೊರಿಯನ್ ತೂದಾಂಡಲ ಪೋಪೆರ್. ನಿಕುಲು ಜೋಕುಲ ಸಹ ಮಸ್ತ್ ಯಾತ್ರೆ ಮಲ್ತರು. ಐಡ್ದ್ ದಾದಾಂಡ್ ತಿರ್ತ್ ಜತ್ತೊಂದೇ ಪೋಯೆರ್. ಯಾತ್ರೆ ದಾಯೆಗಾದ್ ಬೋಡು. ಇಂದೆರ್ದ್ ಎಂಚಿನ ತಿಕ್ಕುಂಡು ಪನ್ಪುನ ದಾಲ ತೆರಿದಿಜ್ಜಿ. ಇತ್ತೆ ನಿಕುಲ್ನವು ನೆನಪುದ ಯಾತ್ರೆಯಾದುಂಡು. ಶಬ್ದ ಒಂಜೇ ಆದುಂಡು ಮನ್ಮನಭವ. ನಿಕುಲ್ನ ಈ ಯಾತ್ರೆ ಅನಾದಿಯಾದುಂಡು. ಎಂಕುಲು ಈ ಯಾತ್ರೆನ್ ಅನಾದಿ ಕಾಲೊರ್ದು ಮಲ್ತೊಂದು ಬೈದ ಪಂದ್ ಅಕುಲ್ಲ ಪನ್ಪೆರ್. ನಿಕುಲಿತ್ತೆ ಜ್ಞಾನ ಸಹಿತವಾದ್ ಪನ್ಪೆರ್. ಎಂಕುಲು ಕಲ್ಪ ಕಲ್ಪಲ ಈ ಯಾತ್ರೆನ ಮಲ್ಪ. ಸ್ವಯಂ ಬಾಬನೆ ಬತ್ತುದು ಈ ಯಾತ್ರೆನ ಕಲ್ಪವೆರ್.
ಈ ತೀರ್ಥಯಾತ್ರೆಡ್ ಏತೊಂಜಿ ಪರಿಶ್ರಮ ಮಲ್ಪುವೆರ್, ಏತ್ ಕಷ್ಟ ಉಪ್ಪುಂಡು, ಸದ್ದು ಗದ್ದಲ ಉಪ್ಪುಂಡು. ಈ ಯಾತ್ರೆ ಸಂಪೂರ್ಣ ಶಾಂತಿದಾದುಂಡು. ಒರಿ ಬಾಬನ ನೆನಪು ಮಲ್ಪೊಡಾಪುಂಡು. ಇಂದೆರ್ದೇ ಪಾವನ ಆವೊಡು. ಬಾಬಾ ನಿಕ್ಲೆಗ್ ಈ ಸತ್ಯ ಸತ್ಯವಾಯಿನ ಆತ್ಮಿಕ ಯಾತ್ರೆನ್ ಕಲ್ಪದೆರ್. ಆ ತೀರ್ಥಯಾತ್ರೆನ್ ಜನ್ಮ ಜನ್ಮಾಂತರದು ಮಲ್ಪೊಂದೇ ಉಲ್ಲರ್. ಆಂಡಲ ಸಹ ನಾಲ್ ಕಡೆ ತಿರುಗೊಂದಾಂಡಲ ಭಗವಂತರ್ದು ದೂರ ಒರಿಯ ಪಂದ್ ಪನ್ಪೆರ್. ಯಾತ್ರೆರ್ದ್ ಬತ್ತುದು ಕುಡ ವಿಕಾರಡು ಬೂರುವೆರ್ ಪಂದಿತ್ತುಂಡ ಎಂಚಿನ ಲಾಭ? ಇತ್ತೆ ನಿಕುಲು ತೆರಿಯೊಂದರು ಇಂದು ಪುರುಷೋತ್ತಮ ಸಂಗಮಯುಗವಾದುಂಡು. ಇತ್ತೆ ಬಾಬಾ ಬೈದೆರ್. ಬಾಬಾ ಬೈದೆರ್ ಪನ್ಪುನ ಪಾತೆರನು ಕಡೆಕ್ ಒಂಜಿ ದಿನ ಮಾತೆರ್ಲ ತೆರಿಯೊನುವೆರ್. ಭಗವಂತೆ ಕಡೆಕ್ಲ ಎಂಚ ತಿಕ್ಕುವೆರ್ ಪಂದ್ ಏರ್ಲ ತೆರಿಯೊಂದಿಜೆರ್. ನಾಯಿ ಪುಚ್ಚೆಡ ತಿಕ್ಕುವೆರ್ ಪಂದ್ ಕೆಲವೆರ್ ತೆರಿಯುವೆರ್. ಇಂದು ಮಾತೆಟ್ಲ ಭಗವಂತೆ ತಿಕ್ಕುವೆರ್. ಏತೊಂಜಿ ಅಸತ್ಯ ಉಂಡು. ಅಸತ್ಯನೇ ತಿನ್ಪುನು, ಅಸತ್ಯನೇ ಪರ್ಪುನವು, ಅಸತ್ಯಡ್ ರಾತ್ರಿನ್ ಕಳೆಪೆರ್. ಆಯ್ನೆರ್ದವರ ಇಂದು ಅಸತ್ಯ ಖಂಡವಾದುಂಡು. ಸ್ವರ್ಗಗು ಸತ್ಯಖಂಡ ಪಂದ್ ಪನೊಡಾಪುಂಡು. ಭಾರತನೇ ಸ್ವರ್ಗವಾದಿತ್ತುಂಡು. ಸ್ವರ್ಗಡು ಮಾತ ಭಾರತವಾಸಿತ್ತೆರ್. ಇನಿ ಅವ್ವೇ ಭಾರತವಾಸಿಲು ನರಕಡುಲ್ಲೆರ್. ಇಂದೆನಂತೂ ನಿಕುಲು ಮಧುರಾತಿ ಮಧುರ ಜೋಕುಲು ತೆರಿಯೊಂದರು. ಎಂಕುಲು ಬಾಬರ್ದು ಶ್ರೀಮತನ್ ದೆತೊಂದು ಭಾರತನು ಕೂಡ ಸ್ವರ್ಗವಾದ ಮಲ್ತೊಂದುಲ್ಲ. ಆ ಸಮಯದ ಭಾರತಡು ಬೇತೇರ್ಲ ಇಜ್ಜಂಡು. ಇಡೀ ವಿಶ್ವ ಪವಿತ್ರ ಆದ್ ಬುಡ್ಪುಂಡು. ಇತ್ಯಂತ ಮಸ್ತ್ ಮಸ್ತ್ ಧರ್ಮಲುಂಡು. ಬಾಬಾ ಇಡೀ ವೃಕ್ಷದ ಜ್ಞಾನವನ್ನು ತೆರಿಪವೆರ್. ನಿಕ್ಲೆ ಕೂಡ ಸ್ಮೃತಿ ಕನಪವೆರ್. ನಿಕುಲೇ ದೇವತೆ ಆದಿತ್ತರ ಐದೊಕ್ಕ ವೈಶ್ಯ ಶೂದ್ರರಾದುಲ್ಲರು. ಇತ್ತೆ ನಿಕುಲು ಬ್ರಾಹ್ಮಣರಾದುಲ್ಲರು. ಈ ಶಬ್ದನ್ ಏಪಾಂಡಲ ಒವ್ವೇ ಸಾಧು ಸನ್ಯಾಸಿ ವಿದ್ವಾನರ ಮೂಲಕ ಕೇಂದರ. ಈ ಹಂಸೋ ಇಂದೆತ ಅರ್ಥನು ಬಾಬಾ ಏತ್ ಸಹಜವಾದ ತೆರಿಪವೆರ್. ಹಂಸೋ ಪಂಡ ಯಾನ್ ಆತ್ಮ ಇಂಚ ಇಂಚ ಚಕ್ರನ್ ತಿರ್ಗವೆ. ಇಂದೆಕ್ ಅಕುಲು ಯಾನ್ ಆತ್ಮನೇ ಪರಮಾತ್ಮ, ಪರಮಾತ್ಮನೇ ಆತ್ಮ ಪಂದ್ ಪನ್ಪೆರ್. ಹಂಸೋನ ಅರ್ಥನು ಯಥಾರ್ಥವಾದ ತೆರಿಯೊಂದಿನಕುಲು ಒರಿಲ ಇಜ್ಜೆರ್. ಬಾಬಾ ತೆರಿಪವೆರ್ ಈ ಹಂಸೋನ ಮಂತ್ರ ಸದಾ ಬುದ್ಧಿಡ್ ನೆನಪುಪ್ಪುಂಡು. ಇಜ್ಜಿ ಪಂದಿತ್ತಂಡ ಎಂಚ ಚಕ್ರವರ್ತಿ ರಾಜರಾಪೆರ್. ಮನುಷ್ಯರಂತೆ 84 ಜನ್ಮದ ಚಕ್ರದ ಅರ್ಥನು ತೆರಿಯೊಂದಿಜೆರ್. ಭಾರತದ ಉತ್ಥಾನ ಬೊಕ್ಕ ಪತನದ ಗಾಯನ ಉಂಡು. ಸತೋ ಪ್ರಧಾನ ಸತೋ ರಜೋ ತಮೋ ಸೂರ್ಯವಂಶಿ ಚಂದ್ರವಂಶಿ. ಇತ್ತೆ ನಿಕುಲು ಜೋಕುಲೆಗ್ ಮಾತಲ ಅರ್ಥ ಆದುಂಡು. ಬಾಬಾ ಬೀಜ ರೂಪ ಪಂದ್ ಜ್ಞಾನ ಸಾಗರ ಪಂದ್ ಪನೊಡಾಪುಂಡು. ಆರ್ ಈ ಸೃಷ್ಟಿ ಚಕ್ರಡು ಬರಪುಜೆರ್. ಯಾನಾತ್ಮನೇ ಪರಮಾತ್ಮ ಆದ್ ಉಲ್ಲೆ ಪಂದತ್ತು. ಬಾಬಾ ತನ್ನ ಸಮಾನ ಜ್ಞಾನ ಪೂರ್ಣಾದ ಮಲ್ಪೆರೆ ಹೊರತು ತನ್ನ ಸಮಾನ ಭಗವಂತ ಆದ್ ಮಲ್ಪುಜೆರ್. ಈ ಪಾತೆರನು ಮಸ್ತ್ ಎಡ್ಡೆ ತೆರಿಯೊನೊಡು. ಅಪಗನೆ ಬುದ್ಧಿ ಕೆಲಸ ಮಲ್ಪುಂಡು. ನಿಕುಲು ಬುದ್ಧಿರ್ದು ಎಂಕುಲು ಎಂಚ 84 ಜನ್ಮದ ಚಕ್ರಡು ಬರ್ಪ ಪನ್ಪುನೇನು ತೆರಿಯೊನೊಲಿ. ಇಂದೆಟ್ ಸಮಯ ಪೂರ್ಣ ವಂಶಾವಳಿ ಮಾತಲ ಬತ್ತು ಬಿಡ್ಪುಂಡು. ಈ ಜ್ಞಾನೊರ್ದೆ ಶ್ರೇಷ್ಠಾತಿ ಶ್ರೇಷ್ಠ ಆಪರು. ನಿಕ್ಲೆಡ ಜ್ಞಾನ ಇತ್ತಂಡ ಬೇತಕ್ಲೆಗ್ಲ ಕೊರ್ಪರು. ಆ ಶಾಲೆಡ್ ಪರೀಕ್ಷೆಯಾನಗ ಪ್ರಶ್ನೆ ಪತ್ರಿಕೆಯನ್ನು ಬರೆಪವೆರ್. ಪತ್ರಿಕೆಲು ವಿದೇಶಡ್ದು ಬರ್ಪುಂಡು. ಏರು ವಿದೇಶಡ್ ಬರ್ಪೆರು ಓದುವೆರೋ ಅಕ್ಲೆಡ್ಲ ಸಹ ಮಲ್ಲ ಶಿಕ್ಷಣ ಮಂತ್ರಿ ಇತ್ತೆರಡ ಅಕುಲು ಇಂದೆನ್ ಪರಿಶೀಲನೆ ಮಲ್ಪೆರ್. ಮುಲ್ಪ ನಿಕಲ್ನ ಪತ್ರಿಕೆನ್ ಏರ್ ತೂಪೆರ್? ನಿಕುಲೇ ತೂಪರ್. ನಿಕಲೆಗ್ ಎಂಚಿನ ಬೋಡೋ ಆ ರೀತಿ ಆವೊಲಿ. ಓದುದು ಬಾಬರ್ದ್ ವಾ ಪದವಿ ಬೋಡೋ ಐನ್ ಪಡೆಯೊನ್ಲೆ. ನಿಕುಲು ಬಾಬನ ಏತ್ ನೆನಪು ಮಲ್ಪರೋ, ಬೇತೆಕ್ಲೆನ ಸೇವೆ ಮಲ್ಪರೋ ಆತೇ ಫಲ ತಿಕ್ಕುಂಡು. ಅಂಚಿನಕ್ಲೆಗ್ ಸರ್ವಿಸ್ ಮಲ್ಪುನ ಚಿಂತೆ ಉಪ್ಪುಂಡು. ರಾಜಧಾನಿ ಸ್ಥಾಪನೆ ಆಪುಂಡು ಪಂದಿತ್ತುಂಡ ಐಟ್ ಪ್ರಜೆಕುಲ್ಲ ಬೋಡತ್ತೆ. ಅಲ್ಪ ಮಂತ್ರಿ ಇಂಚಿನಕ್ಲೆನ ಅವಶ್ಯಕತೆ ಇಪ್ಪುಜಿ. ಮುಲ್ಪ ಏಪ ಬುದ್ಧಿ ಕಡಿಮೆ ಆಪುಂಡೋ ಅಪಗ ಮಂತ್ರಿನ ಅವಶ್ಯಕತೆ ಇಪ್ಪುಂಡು. ಮುಲ್ಪ ಬಾಬನ ಕೈತಲ್ಲ ಸಹ ಕೆಲವರು ಸಲಹೆ ದೆತೊನ್ರೆ ಬರ್ಪೆರ್. ಬಾಬಾ ಎಂಕಲ್ನ ಕೈತಲ್ ಕಾಸುಂಡು, ಇಂದೆನ್ ಎಂಚಿನ ಮಲ್ಪುನಿ, ವ್ಯಾಪಾರನು ಎಂಚ ಮಲ್ಪುನಿ? ಐಕ್ ಬಾಬಾ ತೆರಿಪವೆರ್, ಈ ಪ್ರಪಂಚದ ವ್ಯಾಪಾರ ಇಂದೆತ ಪಾತೆರನು ಮುಲ್ಪಗು ಕನವೊಚ್ಚಿ. ಹಾ, ಏರಾಂಡಲ ಹೃದಯ ವಿದೀರ್ಣಾಯೆರ್ಡ ಅಕ್ಲೆಗ್ ಧೈರ್ಯನು ಕೊರ್ರೆಗಾದ್ ತೆರಿಪವೆ. ಆಂಡ ಇಂದು ಎನ್ನ ಕರ್ತವ್ಯ ಅತ್ತು. ನಿಕ್ಲೆನ್ ಪತಿತೆರ್ದ್ ಪಾವನಾದ್ ಮಲ್ತುದು ವಿಶ್ವದ ಮಾಲೀಕಾದ್ ಮಲ್ಪುನ ಕರ್ತವ್ಯ ಎನ್ನಾದುಂಡು. ನಿಕುಲು ಬಾಬರ್ದ್ ಸದಾ ಶ್ರೀಮತನು ದೆತೊನೊಂದುಪ್ಪೊಡು. ಇತ್ತೆಂತು ಮಾತೆರ್ನಲ ಅಸುರಿ ಮತವಾದುಂಡು. ಸ್ವರ್ಗ ಸುಖಧಾಮವಾದುಂಡು. ಅಲ್ಪ ಏಪಲ ನಿಕುಲು ಖುಷಿಯಾದುಲ್ಲರ, ಆರೋಗ್ಯಲ ಸರಿಯಾದುಂಡೆ ಪಂದ್ ಕೇನುಜೆರ್. ಈ ಶಬ್ದನು ಮುಲ್ಪನೆ ಕೇನೋಡಾಪುಂಡು. ಸತ್ಯಯುಗಟ್ ಈ ಶಬ್ದಲು ಇಪ್ಪುಜಿ, ದುಃಖಧಾಮದ ಪಾತೆರಲು ಇಪ್ಪುಜಿ. ಆಂಡ ಬಾಬಾಗ್ ಗೊತ್ತುಂಡು ಜೋಕ್ಲೆಡ ಮಾಯದ ಪ್ರವೇಶತೆ ಆಪುನ ಕಾರಣ ಬಾಬಾ ಕೇನುವೆರ್, ಸಂಪೂರ್ಣ ಖುಷಿಯಾದುಲ್ಲರ? ಮನುಷ್ಯರು ಮುಲ್ಪದ ಶಬ್ದನು ತೆರಿಯೊನ್ರೆ ಸಾಧ್ಯ ಇಜ್ಜಿ. ಏರಾಂಡಲ ನಿಕ್ಲೆನ್ ಕೇಂಡೆರ್ಡ ನಿಕುಲು ಇಂಚ ಪನೊಲಿ, ಎಂಕುಲು ಈಶ್ವರನ ಜೋಕುಲಾದುಲ್ಲ, ಐರ್ದವರ ಎಂಕುಲೊಟ್ಟಿಗೆ ಯೋಗ ಕ್ಷೇಮನ್ ದಾದ ಕೇನುವರು. ಪರಬ್ರಹ್ಮಡುಪ್ಪುನ ಈಶ್ವರನ ಪಡೆಪುನ ಚಿಂತೆ ಇತ್ತುಂಡು ಆರ್ ತೆಗೆದು ಬುಡಿಯೆರ್. ಐರ್ದವರ ನನ ದಾದ ಚಿಂತೆ? ಇಂದು ಸದಾ ನೆನಪುಪ್ಪುಂಡು. ಎಂಕುಲು ವಾ ಜೋಕುಲಾದುಲ್ಲ ಪನ್ಪುನ ಜ್ಞಾನಲ ಸಹ ಬುದ್ಧಿಡುಂಡು. ಏಪ ಪಾವನಾದ್ ಬುಡ್ಪನೋ ಅಪಗ ಲಡೈ ಸುರುವಾದ್ ಬುಡ್ಪುಂಡು. ಮನುಷ್ಯರು ನಿಕಲೆನ ಅವಶ್ಯವಾದ ಕೇನುವೆರ್. ಐನೆರ್ದವರ ನಿಕುಲು ಅವಶ್ಯವಾದ ಪನ್ಪರು. ಎಂಕುಲಂತೂ ಖುಷಿಯಾದುಲ್ಲ, ರೋಗಿಯಾದಿತ್ತುಂಡಲ ಸಹ ಖುಷಿಯಾದುಪ್ಪರು, ಬಾಬನ ನೆನಪುಡುಪ್ಪರು. ಐನೆರ್ದವರ ಸ್ವರ್ಗೊಡ್ದುಲ ಹೆಚ್ಚಾದ್ ಮುಲ್ಪ ಖುಷಿಯಾದುಪ್ಪರು. ದೇಪಂಡ ಇತ್ತೆ ಸ್ವರ್ಗದ ರಾಜ್ಯ ಭಾಗ್ಯನು ಕೊರ್ಪುನ ಬಾಬಾ ತಿಕ್ಕುದೆರ್. ಎಂಕ್ಲೆನ್ ಏತೊಂಜಿ ಯೋಗ್ಯಾದ್ ಮಲ್ಪುವೆರ್. ಐರ್ದವರ ಎಂಕ್ಲೆಗ್ ದಾದ ಚಿಂತೆ? ಈಶ್ವರನ ಜೋಕ್ಲೆಗ್ ವಾ ಪಾತೆರದ ಚಿಂತೆ? ಅಲ್ಪ ದೇವತೆಲೆಗ ಚಿಂತೆ ಉಪ್ಪುಜಿ. ಆ ದೇವತೆಲೆರ್ದುಲ ಮಿತ್ತುಪ್ಪುನಾರ್ ಈಶ್ವರ ಆದುಲ್ಲೆರ್. ಐರ್ದವರ ಈಶ್ವರನ ಜೋಕ್ಲೆಗ್ ಚಿಂತೆ ಉಪ್ಪುಂಡೆ. ಎಂಕ್ಲೆಗ್ ಬಾಬಾ ಓದವೊಂದುಲ್ಲೆರ್. ಎಂಕ್ಲ್ನ ಬಾಬಾ ಶಿಕ್ಷಕ ಸದ್ಗುರುವಾದುಲ್ಲೆರ್. ಬಾಬಾ ಎಂಕಲ್ನ ಮಿತ್ತ್ ಕಿರೀಟನ್ ದೀಪೆರ್. ಇಂದೆಕ್ ಆಂಗ್ಲ ಭಾಷೆಡ್ ಕ್ರೌನ್ ಆಫ್ ಪ್ರಿನ್ಸ್ ಪಂದ್ ಪನ್ಪೆರ್. ಬಾಬನ ಕಿರೀಟನು ಬಾಬಾ ಕಿರೀಟನ್ ಜೋಕುಲು ಧಾರಣೆ ಮಲ್ಪುನೇನು ನಿಕುಲು ತೆರಿಯೊನರು. ಸತ್ಯಯುಗೊಟು ಸುಖನೆ ಸುಖ ಉಪ್ಪುಂಡು. ಪ್ರತ್ಯಕ್ಷ ರೂಪೊಡು ನಿಕುಲು ಅಲ್ಪ ಪೋನಗ ಸುಖನು ಪಡೆಪರು. ಅವು ನಿಕ್ಲೆಗ್ ಗೊತ್ತುಂಡು. ಸತ್ಯಯುಗೊಟು ಎಂಚಿನ ಉಪ್ಪುಂಡು? ಈ ಶರೀರನು ಬುಡ್ದು ಒಲ್ಪ ಪೋಪ? ಇಂದು ಮಾತಲ್ ನಿಕ್ಲೆಗ್ ತೆರಿಯುಂಡು. ಇತ್ತೆ ನಿಕ್ಲೆಗ್ ಎದುರುಡು ಬಾಬಾ ಓದವೊಂದುಲ್ಲೆರ್. ನಿಕ್ಲೆಗ್ಲಾ ತೆರಿದುಂಡು ಸತ್ಯ ಸತ್ಯವಾದ ಎಂಕುಲು ಸ್ವರ್ಗೊಡು ಪೋಪ. ಇಂಚಿನಕುಲು ಸೈನಗ ಮೊಕುಲು ಸ್ವರ್ಗೊಡು ಪೋಯೆರು ಪಂದ್ ಮನುಷ್ಯರು ಪನ್ಪೆರ್. ಆಂಡ ಸ್ವರ್ಗ ಬೊಕ್ಕ ನರಕ ಪಂದ್ ಒಯ್ಕ್ ಪನೊಡಾಪುಂಡು ಪಂದ್ ಅಕುಲು ತೆರಿಯೊಂದಿಜೆರ್. ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷಲು ಪಂದ್ ಬರೆತೆರ್. ಜನ್ಮ ಜನ್ಮಾಂತರೊಡ್ದು ಈ ಜ್ಞಾನೊನು ಕೇನೊಂದು ಕೇನೊಂದು ಬೂರೊಂದು ಬೈದೆರ್.
ಎಂಕುಲು ಒಲ್ಪೊರ್ದು ಓಡೆಗ್ ಬತ್ತುದು ಬೂರ್ದ ಪಂದ್ ಇತ್ತೆ ನಿಕಲ್ನ ಬುದ್ಧಿಡುಂಡು. ಸತ್ಯಯುಗರ್ದು ಬೂರಂದೇ ಬೈದ. ಇತ್ತೆ ಎಂಕುಲು ಈ ಪುರುಷೋತ್ತಮ ಸಂಗಮಯುಗಟು ಮುಟುದ. ಕಲ್ಪ ಕಲ್ಪಲ ಬಾಬಾ ಓದಾಯೆರೆ ಬರ್ಪೆರು. ಬಾಬನ ಕೈತಲ್ ನಿಕುಲು ಇಪ್ಪರು ಪಂದಿತ್ತಂಡ ಮೊಕುಲು ಎಂಕಲ್ನ ಸತ್ಯ ಸತ್ಯವಾಯಿನ ಸದ್ಗುರುವಾದುಲ್ಲೆರ್. ಆರು ಮುಕ್ತಿ ಜೀವನ್ ಮುಕ್ತಿದ ಪಾತ್ರನು ತೆರಿಪಾವೆರು. ಎಂಚ ಈ ಬ್ರಹ್ಮ ಬಾಬಾ ಲೆಪ್ಪೆರೋ ಅವೇ ರೀತಿ ಬೆರೆನ್ ತೂಲೆ. ನಿಕುಲು ಜೋಕುಲು ಕಲ್ಪರು. ಹೆಜ್ಜೆ ಹೆಜ್ಜೆಡು ಗಮನ ದೀವೊಡಾಪುಂಡು. ಮನಸ ವಾಚ ಕರ್ಮನ ಮಸ್ತ್ ಶುದ್ಧವಾದುಪ್ಪೊಡಾಪುಂಡು. ಉಲಗಿ ಒವ್ವೇ ಕೊಳಕುಪ್ಪೆರೆ ಬಲ್ಲಿ. ಜೋಕುಲು ಬಾಬನ್ ಪದೇ ಪದೇ ಮರೆತು ಪೋಪೆರು. ಬಾಬನ್ ಮರೆಪುನೆರ್ದವರ ಬಾಬನ ಶಿಕ್ಷಣವನ್ನು ಮರೆಪೆರು. ಎಂಕುಲು ವಿದ್ಯಾರ್ಥಿಯಾದುಲ್ಲ ಪನ್ಪುನೆನ್ ಮರೆತು ಪೋಪೆರು. ಇದು ಮಸ್ತ್ ಸಹಜವಾದುಂಡು. ಬಾಬನ ವಿದ್ಯೆಡೆ ಚಮತ್ಕಾರ ಉಂಡು. ಇಂಚಿನ ಚಮತ್ಕಾರನು ಬೊಕ್ಕ ಒವ್ವೇ ಬಾಬಾ ಕಲ್ಪೆರೆ ಸಾಧ್ಯ ಇಜ್ಜಿ. ಈ ಚಮತ್ಕಾರೊರ್ದೆ ತಮೋ ಪ್ರಧಾನ ಸತ್ವ ಪ್ರಧಾನ ಆಪೆರು. ಬಾಬಾ ನಿಕುಲು ಜೋಕುಲೆಗ್ ತಿಳುವಳಿಕೆ ಕೊರ್ತೀರು. ಧರ್ಮ ಸ್ಥಾಪನೆ ಮಲ್ಪೆರೆ ಏರು ಮಾತ ಪೊಸ ಆತ್ಮಲು ಮಿತ್ತುರ್ದು ಬರ್ಪೆರು ಅಕುಲು ಸುರುಕು ದುಃಖನು ಅನುಭವಿಸುನಂಚಿನ ಒವ್ವೇ ಕರ್ಮನು ಮಲ್ಪುಜೆರು. ಪವಿತ್ರ ಆತ್ಮಲು ತಮ್ಮ ಧರ್ಮ ಸ್ಥಾಪನೆ ಮಲ್ಪೆರೆ ಬರ್ಪೆರು. ಎಂಚ ಪರಂಪಿತ ಪರಮಾತ್ಮೆ ದುಃಖನು ಅನುಭವಿಸರೆ ಸಾಧ್ಯ ಇಜ್ಜಿ. ದುಃಖ ಅತ್ತಂಡ ನಿಂದನೆ ಮಾತಲ ಸಹ ಬೇರೆಗ್ ಬ್ರಹ್ಮ ಬಾಬಾಗ್ ತಿಕ್ಕುಂಡು. ಅವೇ ರೀತಿ ಕ್ರೈಸ್ತನ ಗಲ್ಲಿಗೇರ್ಸನಗ ವಾ ಶರೀರಡು ಕ್ರೈಸ್ತನ ಆತ್ಮ ಪ್ರವೇಶ ಮಲ್ತುಂಡೋ ಆರೆ ಜೀಸಸ್ ಈ ದುಃಖನು ಸಹನೆ ಮಲ್ತೆರು. ಕ್ರೈಸ್ತನ ಪವಿತ್ರ ಆತ್ಮ ಅಂತೂ ದುಃಖನು ಸಹನೆ ಮಲ್ಪೆರೆ ಸಾಧ್ಯ ಇಜ್ಜಿ. ಆಯ್ನೆರ್ದವರ ಕ್ರೈಸ್ತ್ ಕ್ರಿಶ್ಚಿಯನ್ನರ ಅಪ್ಪಾದುಲ್ಲೆರು. ಅಕ್ಲೆಗ್ ಕ್ರೈಸ್ತನ ಮುಖಾಂಶವಲಿ ಸಹೋದರ ಬೊಕ್ಕ ಸಹೋದರಿಯರು ಪಂದ್ ಪನ್ಪೆರು. ಕ್ರಿಶ್ಚಿಯನ್ನರು ಪ್ರಜಾಪಿತ ಕ್ರೈಸ್ತಾಯೆ ಏರ್ಡ ಪ್ರವೇಶ ಮಲ್ತು ಜೋಕುಲೆಗ್ ಜನ್ಮ ಕೊರ್ಪೆರು ಅಕುಲು ಅಪ್ಪಾಯೆರು. ಇನ್ನು ಮಾತ ರಹಸ್ಯಲು ತೆರಿಯೊನು ಅಂಚಿನ ಆದುಂಡು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ತಿಕ್ಕಿನಂಚಿನ ಜೋಕುಲೆಗ್ ಪ್ರೀತಿದ ಮಾತಾಪಿತ ಬಾಪ್ತಾದರ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮೀಯ ಜೋಕುಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕುಲೆರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ ಸಂಪೂರ್ಣ ಶಾಂತಿದ ಸತ್ಯ ಸತ್ಯವಾದ ಆತ್ಮಿಕ ಯಾತ್ರೆ ಮಲ್ಪೊಡಾಪುಂಡು. ಹಂಸೋನ ಮಂತ್ರನು ಸದಾ ನೆನಪು ದೀವೊಡಾಪುಂಡು. ಅಪಗನೆ ಚಕ್ರವರ್ತಿ ರಾಜರಾಪೆರು. ರಡ್ಡು ಮನಸ ವಾಚ ಕರ್ಮನ ಮಸ್ತು ಶುದ್ಧವಾದ ಉಪ್ಪೊಡಾಪುಂಡು. ಉಲಾಯಿಗ್ ಒವ್ವೇ ಕೊಳಕುಪ್ಪೆರವಲ್ಲಿ ಹೆಜ್ಜೆ ಹೆಜ್ಜೆಡು ಎಚ್ಚರಿಕೆ ಉಪ್ಪೊಡಾಪುಂಡು. ಶ್ರೀಮತದ ಪ್ರತಿ ಗೌರವ ದೀವೊಡಾಪುಂಡು. ವರದಾನ ನಿರ್ಮಾಣತೆದ ಗುಣನು ಧಾರಣೆ ಮಲ್ತದು ಮಾತೆರೆಗ್ಲ ಸುಖನು ಕೊರ್ಪುನಂಚಿನ ಸುಖದೇವ ಸುಖ ಸ್ವರೂಪ ಭವ. ನಿಕುಲು ಮಹಾನ್ ಆತ್ಮದ ಗುರುತು ಆದುಂಡು ನಿರ್ಮಾಣತೆ. ಏತು ನಿರ್ಮಾಣ ಆದುಪ್ಪರು ಆತೆ ಸರ್ವರೆರ್ದುಲ ಮಾನ್ಯತೆ ಪ್ರಾಪ್ತಿಯಾಪುಂಡು. ಏರು ನಿರ್ಮಾಣ ಆದುಪ್ಪೆರು ಅಕುಲು ಮಾತೆರೆಗ್ಲ ಸುಖ ಕೊರ್ಪೆರು. ಒಲ್ಪನೆ ಪಾಡು ಎಂಚಿನನೆ ಮಲ್ಪಡವು ಸುಖದಾಯಿಯಾದುಂಡು. ಅಂಚನೆ ಏರೇ ಸಂಬಂಧ ಸಂಪರ್ಕಡು ಬರ್ಪೆರು ಅಕುಲ ಸಹ ಅನುಭೂತಿ ಮಲ್ಪೆರು. ಆಯ್ನೆರ್ದವರ ನಿಕುಲು ಬ್ರಾಹ್ಮಣ ಆತ್ಮದ ಗಾಯನ ಉಂಡು. ಸುಖ ಸಾಗರನ ಜೋಕುಲು ಸುಖ ಸ್ವರೂಪ ಸುಖ ದೇವ ಪಂದ್. ಆಯ್ನೆರ್ದವರ ಮಾತೆರೆಗ್ಲ ಸುಖನು ಕೊರೊಂದು ಬೊಕ್ಕ ಸುಖ ಪಡೆಯೊಂದು ಪೋಲೆ. ಏರಾಂಡಲ ನಿಕ್ಲೆಗ್ ದುಃಖ ಕೊರಿಯೆರ್ಲ ಸಹ ನಿಕುಲು ದೇತೊನೊಡ್ಚಿ. ಸ್ಲೋಗನ್ ಮಾತೆರ್ದಲ ಮಲ್ಲ ಜ್ಞಾನಿ ಅಕುಲೇ ಆದುಲ್ಲೆರು. ಏರು ಆತ್ಮ ಅಭಿಮಾನಿ ಆದುಪ್ಪೆರು ಅಕುಲು. ಅಚ್ಚ ಓಂ ಶಾಂತಿ.